ಹೌದು, ಎಲ್ಲರೂ ನನಗೆ ಹೇಳಿದ್ದಾರೆ. ಈಗ ಅಲ್ಲ, ನಾನು ಹೇಳೋದೇನು ಗೊತ್ತಾ, ಕಾಂತಾರ ಕಾಂತಾರದವ್ರಿಗೆ, ಕುಂಟೆಬಿಲ್ಲೆ ಕುಂಟೆಬಿಲ್ಲೆ ಅವ್ರಿಗೆ. ಈಗ ಒಂದು ಮದುವೆನಲ್ಲಿ ಬಡವನು ಬರ್ತಾನೆ, ಶ್ರೀಮಂತನು ಬರ್ತಾನೆ, ಒಂದೇ ಊಟ, ಬೇರೆ ಬೇರೆ ಊಟ ಯಾವುದೂ ಇಲ್ಲ. ಅದೇ ಪ್ರೇಕ್ಷಕ ನಮ್ದು, ಅದೇ ಪ್ರೇಕ್ಷಕ, ಅದೇ ಪ್ರೇಕ್ಷಕ ಬಂದು ಕಾಂತಾರ ನೋಡ್ತಾನೆ, ಅದೇ ಪ್ರೇಕ್ಷಕ ಬಂದು ಕುಂಟೆಬಿಲ್ಲೆನೂ ನೋಡ್ತಾನೆ. ಅವ್ರ ಚಿತ್ರ ಅಂದ್ರೆ ಅವ್ರಿಗೆ ಅವರು ಅವರವರ ಒಂದು ಇದಕ್ಕೆ ಆರ್ಥಿಕತೆಗೆ ಅವರು ದೊಡ್ಡ ಮಟ್ಟದಲ್ಲಿ ಮಾಡಿರ್ತಾರೆ, ನನ್ನ ಚಿತ್ರದ ನಮ್ಮ ಆರ್ಥಿಕತೆಗೆ ನಾವು ಮಾಡಿರ್ತೀವಿ. ಬಟ್ ಸಿನಿಮಾ ಒಂದೇ. ಚಿನ್ನ ಯಾವಾಗಿದ್ರೂ ಚಿನ್ನದ ಥರನೇ ಇರುತ್ತೆ. ಅದನ್ನ ಯಾರೂ ಅದು 1 kg ತಕೊಳ್ಳಿ ಅಥವಾ 100 ಗ್ರಾಮ್ ತಕೊಳ್ಳಿ, ಒಂದು ನೀವು ಬಹುಶಃ 1 kg ಚಿನ್ನ ತಗೊಂಡ್ರೆ ನೀವು ಉಂಗುರಿಗೆ ಹಾಕೋದು 10 ಗ್ರಾಮ್ ಅಲ್ಲ. ಅದೇ ಥರ ಸಿನಿಮಾ ಅಂತಕ್ಕಂಥದ್ದು ಕಂಟೆಂಟ್ ಚೆನ್ನಾಗಿತ್ತು ಅಂದರೆ ಅದು ಎಲ್ಲರೂ ನೋಡ್ತಾರೆ ಅನ್ನೋದು ನನ್ನ ಅಭಿಪ್ರಾಯ. ಕಾಂತಾರ ಬಗ್ಗೆ ನಾವೇನು ಹೆದರ್ಕೊಂಡಿಲ್ಲ. ಯಾಕೆ ಹೆದರ್ಕೋಬೇಕು? ನಾವು ಜೈ ಅಂತ ಬಿಟ್ಟಿದ್ದೀವಿ. ಎಲ್ಲ ಪ್ರೇಕ್ಷಕನ ಬಗ್ಗೆ ತುಂಬ ನಂಬಿಕೆ ಇದೆ. ಒಂದು ಒಳ್ಳೆ ಸಿನಿಮಾವನ್ನು ಕೊಟ್ಟಾಗ ಕನ್ನಡ ಪ್ರೇಕ್ಷಕ ಸೋಲಿಸ್ತಾನೆ ಅನ್ನೋದಾದ್ರೆ ಅದು ಪ್ರೇಕ್ಷಕನ ಅವನು ಬಿಟ್ಟಿದ್ದ ಹೊರತು ನಮ್ಗಲ್ಲ. ಬಟ್ ನನ್ಗೆ ಹೇಳ್ತಾ ಇದ್ದೀನಿ, ನಮ್ದು ಒಳ್ಳೆ ಸಿನಿಮಾ ಇದೆ, ಖಂಡಿತ ಗೆದ್ದೆ ಗೆಲ್ಲುತ್ತೆ. ಅದರಿಂದ ಧೈರ್ಯವಾಗಿ ಬರ್ತಾ ಇದ್ದೀವಿ. ಗೆಲ್ಲೋರಿಗೆ ಧೈರ್ಯ ಇದೆ, ಗೆಲ್ತೀವಿ. ಸಿನಿಮಾ ಸ್ಟಾರ್ಟ್ ಆಗಿದ್ದು 6 ತಿಂಗಳ ಹಿಂದೆ. ನಾವು ಶೂಟ್ ಮಾಡಿದ್ದು HD ಕೋಟೆ, ನಾಗರಹೊಳೆ ಅಕ್ಕಪಕ್ಕ, GB Saragur ಅಂತ ಒಂದು ಪ್ರಾಂತ್ಯ, ಮತ್ತು ಬೆಳಗಿರಿ ಬೆಟ್ಟ, ಮೈಸೂರಿನ ಸುತ್ತಮುತ್ತ, ಮಂಡ್ಯದ ಸುತ್ತಮುತ್ತ ಎಲ್ಲ ಶೂಟ್ ಮಾಡಿದ್ವಿ ಸರ್. ಖಂಡಿತ. ಯಾಕೆ ಅಂತ ಹೇಳಿದ್ರೆ, ಇವರು ಕೃಷ್ಣ ತುಳಸಿ ಅಂತ ಒಂದು ಸಿನಿಮಾ ನೋಡಿದೆ, ಈ ಮುದ್ದ ಆ ಪಾತ್ರಕ್ಕೆ ಸರೋಗುತ್ತೆ ಅಂತ ನನಗನ್ನಿಸ್ತು. ಅಮ್ಮನಿಗೆ ಆ ಕ್ಯಾರೆಕ್ಟರ್ ಸರೋಗುತ್ತೆ. ಸುಚೇಂದ್ರ ಪ್ರಸಾದ್ ಅವ್ರು ಯಾವಾಗಲೂ ಅವರ ಕ್ಯಾರೆಕ್ಟ್ರು ಇನ್ಸ್ಪೆಕ್ಟರ್ಗೆ ಚೆನ್ನಾಗಿರುತ್ತೆ, ಅವರ ಮಾತು ವೈಖರಿ ಸೇಮ್ ಅವ್ರು ಹೆಂಗೆ ಆಡ್ತಾರೆ ಅದೇ ಥರ ನಾವು ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ ಕೊಟ್ಟಿದ್ದೀವಿ. ಅದರಿಂದ ಅದೇ ಕ್ಯಾರೆಕ್ಟರ್ ಬೇಕು ಅಂತ ನಾವು ಮಾಡ್ಕೊಂಡ್ವಿ. ಮತ್ತು ನಮಗೆ ಹೊಸ ಹುಡುಗ ನಮ್ಮ ಸಂಸ್ಥೆಯಲ್ಲೇ ನಟನೆ ಅದು ಇದೆಲ್ಲ ಕಲಿತಾ ಇದ್ದ, ನೋಡ್ತಾ ಇದ್ದೆ, ಇವರನ್ನೇ ಹಾಕೊಂಡಿದ್ದೀವಿ.